बोलो भारत माता की, बोलो भारत माता की। ದಕ್ಷಿಣ ರಾಜ್ಯಗಳ ತೆರಿಗೆಯ ಪಾಲನ್ನು ನೀಡದೆ ವಂಚಿಸುತ್ತಿರುವ ಮೋದಿ ಸರ್ಕಾರಕ್ಕೆ, ಮೋದಾನಿ ಸರ್ಕಾರಕ್ಕೆ. ಮೋದಾನಿ ಅಂದ್ರೆ ಮೋದಿ ಪ್ಲಸ್. ಈ ದೇಶದ ಶ್ರೀಮಂತರಾಗಿರ್ತಕ್ಕಂಥ ಮೋದಿಗೆ ಮತ್ತು ಬಿಜೆಪಿಯನ್ನು ಪೋಷಿಸ್ತಿರ್ತಕ್ಕಂಥ ಅಂಬಾನಿ ಅದಾನಿಗೆ ಶ್ರೀಮಂತರನ್ನು ಮಾಡ್ತಕ್ಕಂಥ ಯಾವ್ದಾದ್ರು ಸರ್ಕಾರ. ಇವತ್ತು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಹಾಗೂ ಯಾಕೆ ಪ್ರತಿಭಟನೆ ಮಾಡ್ತಿದ್ದಾರೆ ಅಂತಂದ್ರೆ, ಇದು ಕರ್ನಾಟಕ ರಾಜ್ಯದಿಂದ ಕೇಂದ್ರ ಸರ್ಕಾರಕ್ಕೆ, ವಿಶೇಷವಾಗಿ ಅದರಲ್ಲೂ ಮೋದಿ ಸರ್ಕಾರ ಕೇಂದ್ರದಲ್ಲಿ 2014ರಿಂದ ಆಡಳಿತಕ್ಕೆ ಬಂದ ನಂತರ ನಿರಂತರವಾಗಿ ಕರ್ನಾಟಕದ ವಿರುದ್ಧ ಮಸಲತ್ತು ಮಾಡ್ತಾ ಇದೆ. ಇಲ್ಲಿ 25 ಜನ ಬಿಜೆಪಿ ಎಂಪಿಗಳನ್ನ ಆರಿಸಿ ಕಳಿಸಿದ್ದಾರೆ. ಇವರಿಗೆ ದಮ್ಮಿಲ್ಲ, ತಾಕತ್ತಿಲ್ಲ. ನಮ್ಮ ರಾಜ್ಯದ ತೆರಿಗೆಯ ಪಾಲನ್ನ ಕೇಳಕ್ಕೆ ಯೋಗ್ಯತೆ ಅರ್ಹತೆ ಇಲ್ದಿರ್ತಕ್ಕಂಥ ಎಂಪಿಗಳು ಯಾರಿದ್ರೆ ಅದು ಶಿವಮೊಗ್ಗ ಜಿಲ್ಲೆ ಎಂಪಿ ಸೇರಿದಂತೆ ಬಿಜೆಪಿಯ 25 ಎಂಪಿಗಳು. ಅವರಿಗೆ ತಾಕತ್ತೇ ಇಲ್ಲ, ಅವರಿಗೆ ಮೌನವಾಗಿದ್ದಾರೆ. ಅವರು ಕೇವಲ ಮೋದಿಯ ಮನ್ ಕಿ ಬಾತ್ಗೆ ಮರಳಾಗಿದ್ದಾರೆ. ವಾಸ್ತವಿಕತೆಯನ್ನು ಅವರು ಅರ್ಥ ಮಾಡ್ಕೊಂತಿಲ್ಲ. ಇವತ್ತು ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ನಮ್ಮ ರಾಜ್ಯದಿಂದ 4 ಲಕ್ಷ ಕೋಟಿ ಹೋಗ್ತಾ ಇದ್ದಾರೆ ತೆರಿಗೆ ಹಣ. ಆದರೆ ನಮ್ಮ ರಾಜ್ಯಕ್ಕೆ ಬಿಡುಗಡೆ ಆಗ್ತಿರೋದು ಎಷ್ಟು? ಇದನ್ನ ಪ್ರಶ್ನೆ ಮಾಡಬಾರ್ದ? ಇವತ್ತು ಬರಗಾಲ ಇದೆ. ಸುಮಾರು 200, ನೋಡಿ, 236 ತಾಲೂಕಲ್ಲಿ 223 ತಾಲೂಕಲ್ಲಿ ಮಳೆ ಬರದೆ ಬರಗಾಲ ಇದೆ ಕರ್ನಾಟಕದಲ್ಲಿ. ಈ ಬಿಜೆಪಿ ಸಂಸದರಿಗೆ ವಿಶೇಷವಾಗಿ ಇಲ್ಲಿ ದಿನ ಬೊಗಳದ ಇಲ್ಲಿ ಹೇಳ್ತಾರಲ್ಲ ಪುಣ್ಯಾತ್ಮ ಒಬ್ಬ ಈಶ್ವರಪ್ಪ, ಇವರಿಗೆಲ್ಲ ಅರ್ಥ ಆಗ್ಬೇಕಾಗಿದೆ. ಸ್ವಾಭಿಮಾನ ಇದೆಯಲ್ರಿ ಸ್ವಾಮಿ ನಿಮ್ಗೆ? ಸ್ವಾಭಿಮಾನ ಇದೆಯಾ? 236 ತಾಲೂಕುಗಳಲ್ಲಿ 223 ತಾಲೂಕುಗಳಲ್ಲಿ ಬರಗಾಲ ಬಂದಿದೆ. ನಿನ್ನೆ ಆ ದನ ಕರ್ಕೊಂಡೋಗಿ ಅಲ್ಲಿ ಪಾಪ ಗೋಮಾತೆಯನ್ನು ಕರ್ಕೊಂಡೋಗಿ DC ಆಫೀಸರ್ಗಳ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ಈಶ್ವರಪ್ಪನವರೇ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಮೋದಿ ಸರ್ಕಾರ ಬಂದ್ಮೇಲೆ ಅತಿ ಹೆಚ್ಚು ದನದ ಮಾಂಸವನ್ನು ಎಕ್ಸ್ಪೋರ್ಟ್ ಮಾಡ್ತಕ್ಕಂಥದ್ದು ಯಾರ್ಯಾರೇ? ಇದೇ ಮೋದಿ ಸರ್ಕಾರ ಅನ್ನೋದು ಮರಿಬೇಡಿ. ಅಲ್ಲಿ ಗೋಮಾತೆ ದ್ರೋಹ ಬಗಿತೀರಾ, ಇಲ್ಲಿ ಗೋಮಾತೆ ಕರ್ಕೊಂಡೋಗಿ ನಾಟಕಕ್ಕಾಗಿ ಪ್ರತಿಭಟನೆ ಮಾಡ್ತೀರಾ. ನಿಮ್ದು ನೈತಿಕ ದಿವಾಳಿತನ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ಯಾರೇ ಸ್ವಾಮಿ, ಇಲ್ಲಿ ರಾಜೀವ್ ಚಂದ್ರಶೇಖರ್ ಅಂತ ಒಬ್ಬ MP ಇದ್ದಾನೆ. ಯಾರೋ ಕರ್ನಾಟಕದ ಪ್ರತಿನಿಧಿಸ್ತಕ್ಕಂಥ ಮಂತ್ರಿ. ಅತಿ ಹೆಚ್ಚು ಗೋವಿನ ಮಾಂಸವನ್ನ ರಫ್ತು ಮಾಡ್ತಕ್ಕಂಥವ್ರು ಯಾರು? ಇದೇ ನಿಮ್ಮ ಬಿಜೆಪಿಯ ಕೇಂದ್ರ ಸಚಿವ ರಾಜೀವ್ ಚಂದ್ರಶೇಖರ್. ಯಾರು ಆಲ್ಕಬೀರ್ ಸಂಸ್ಥೆ ಯಾರಿಗೆ ಸೇರಿದ್ದು? ಬಿಜೆಪಿಯ ಚುನಾಯಿತ ಜನಪ್ರತಿನಿಧಿಗೆ ಸೇರಿದ್ದು. ನಾಟಕ ಇಲ್ಲಿ ಬರೋದು ಗೋಮಾತೆ ತೋರಿಸೋದು, ಅಲ್ಲಿ ಗೋಮಾತೆಯನ್ನು ಗೋಮೆಯನ್ನು ಕಡಿದು ಬಿಟ್ಟು ಗೋಮಾಂಸವನ್ನು ಅತಿ ಹೆಚ್ಚು ರಫ್ತು ಮಾಡಕ್ಕೆ ಅವಕಾಶ ಕೊಟ್ಟಿದ್ರೆ ಇದು ನರೇಂದ್ರ ಮೋದಿ ಸರ್ಕಾರ. ಈ ರೀತಿ ವಂಚನೆ ನಡೆಯೋದಿಲ್ಲ. ಹಾಗೇನೆ ಇವತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಸ್ವಾಭಿಮಾನಿ ಪಕ್ಷ ಇಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್, ಇಲ್ಲಿಯ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯನವರು ಕನ್ನಡದ ಕನ್ನಡಿಗರ ಸ್ವಾಭಿಮಾನದ ಸಂಕೇತ DK Shivakumar ಬಂಡೆ. ನೀವು ಯಾರ್ಯಾರು ನಿಮ್ಮ ವಿರುದ್ಧ ಮಾತಾಡಿದ್ರು ಅಂದ್ರೆ, ನಿಮ್ಮ ಪಕ್ಷದ ವಿರುದ್ಧ, ನಿಮ್ಮ ಸರ್ಕಾರದ ವಿರುದ್ಧ ಮಾತಾಡಿದ್ರೆ ಇಡಿ, ಸಿಬಿಐ ಎಲ್ಲದನ್ನು ಬಳಸ್ಕೊಂತಿದ್ದೀರಾ. ನಾಚಿಕೆ ಆಗ್ಬೇಕು. ಎಷ್ಟು ದಿನ ನಡೆಸ್ತೀರಾ ನಿಮ್ಮ ಈ ದಾದಾಗಿರಿ, ಈ ಭಯೋತ್ಪಾದನೆ? ಸರ್ಕಾರದ ಸ್ವಾಯತ್ತ ಸಂಸ್ಥೆಗಳನ್ನ ಬಳಸ್ಕೊಂಡು ಕರ್ನಾಟಕ ಏನು ಸಂವಿಧಾನಾತ್ಮಕವಾಗಿ ಏನು ಪ್ರಶ್ನೆ ಮಾಡ್ತಕ್ಕಂತ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಹರಣ ಮಾಡ್ತೀರಾ? ಇದು ನಿಮ್ ತಾಕತ್ತೇನ್ರಿ? ನಾಚಿಕೆ ಆಗ್ಬೇಕು ಮೋದಿ ಮತ್ತು ಮೋದಿ ಸರ್ಕಾರಕ್ಕೆ. ಹಾಗೆ ಮೌನವಾಗಿರ್ತಕ್ಕಂಥ ರಾಘವೇಂದ್ರ ಅವರೇ, ನಿಮಗೆ ನಾಚಿಕೆ ಆಗ್ಬೇಕು. ಏನ್ ಪ್ರಸ್ತಾಪ ಮಾಡ್ತಾರೆ ಅಲ್ಲಿ? ನಮ್ಮಲ್ಲಿ ಇವತ್ತು ಇದಾಗಿದೆ, ಬಜೆಟ್ ಮೊನ್ನೆ ಮೊನ್ನೆ ಮಾಡಿದ್ರು. ಏನಾಯ್ತು? VSL ಎಷ್ಟು ದುಡ್ಡು ಕೊಡ್ಸಿದ್ರಿ? VSL ಎಷ್ಟು ಕೋಟಿ ಕೊಡ್ಸಿರ ಸ್ವಾಮಿ? ಎಷ್ಟು ಕೋಟಿ ಕೊಡ್ಸಿದ್ರ? ಇದೇ ನರೇಂದ್ರ ಮೋದಿ ಸರ್ಕಾರ ಮೋಸಗಾರ ಸರ್ಕಾರ, ಮಂಕು ಬುದ್ಧಿ ಸರ್ಕಾರ ಅಂತೀವಿ. ಯಾಕೆ ಅಂತಂದ್ರೆ ಅವ್ರು ಇವತ್ತಿಷ್ಟು ಮಾಧ್ಯಮ ಮಿತ್ರರೆಲ್ಲ ಇದ್ದೀರಾ. ನಮ್ಮ ರಾಹುಲ್ ಗಾಂಧಿ ಅವ್ರಿಗೆ ಏನಂತಾರೆ? ಅವರು ಪಪ್ಪು ಅಂತೀರಲ್ವಾ? ಅದೇ ರಾಹುಲ್ ಗಾಂಧಿ ಇಂಟರ್ನ್ಯಾಷನಲ್ ಮೀಡಿಯಾವನ್ನ ಈ ದೇಶದ ಮಾಧ್ಯಮದಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ. ಯಾಕ್ರಿ 59 ಇಂಚಿನ ಎದೆಯನ್ನು ಹೊಂದಿರತಕ್ಕಂತ ವಿಶ್ವಗುರು ನರೇಂದ್ರ ಮೋದಿ ಅವರಿಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಕ್ಕೆ ತಾಕತ್ತಿಲ್ವೇನ್ರಿ? ಇದರಲ್ಲೇ ಗೊತ್ತಾಗತ್ತೆ ಯಾರು ಸಬಲರು, ಯಾರು ವಿಫಲರು ಅಂತ ಹೇಳಿ. ನಾಚಿಕೆ ಆಗ್ಬೇಕು. ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಡ್ತಕ್ಕಂಥ ಕನಿಷ್ಠ ಅರ್ಹತೆ ಐತಿ, ನೈತಿಕತೆ ಇಲ್ಲದೆ ಇರ್ತಕ್ಕಂಥ ನರೇಂದ್ರ ಮೋದಿ ಅವ್ರು ಎಲ್ಲಿ ಪತ್ರಿಕಾ ಪ್ರಶ್ನೆ ಕೇಳ್ತಾರೆ ಅಂತ ಹೇಳಿ ಹೆದ್ರಿ ಅವ್ರಿಗೆ ಅಂಕಿಅಂಶ ಕೊಡಕ್ಕಾಗಲ್ಲ. ಅದಕ್ಕೆ ಹೆದ್ರಿ ಅವ್ರು ಪತ್ರಿಕಾಗೋಷ್ಠಿನೇ ಕರೆಯಲ್ಲ. ಅವ್ರು ಮಾತಾಡಿ ನಾವು ಕೇಳ್ಬೇಕು ಮನ್ ಕಿ ಬಾತ್ ಅಂತ, ಮಂಕು ಬೂದಿ. ಇದು ನಡೆಯಲ್ಲ ಇನ್ನೊಂದಿನ. ಇವತ್ತು ನಿಮ್ಗೆ ಯಾಕೆ ಪ್ರಶ್ನೆ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ ಅಂದ್ರೆ, ಇವತ್ತು ಕೇಂದ್ರದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಮಲ್ತಾಯಿ ಧೋರಣೆ ನೋಡಿ. ಕೇಂದ್ರ ಸರ್ಕಾರ ಅಂತಂದ್ರೆ ಇದೊಂದು ಒಕ್ಕೂಟ ವ್ಯವಸ್ಥೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇದೆ. ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ನಮ್ಮಲ್ಲಿ ಫೆಡರಲ್ ಸಿಸ್ಟಮ್ ಇದೆ, ಒಕ್ಕೂಟ ವ್ಯವಸ್ಥೆ ಇದೆ. ಅಲ್ಲಿ ಕೇಂದ್ರ ಸರ್ಕಾರ ಡೆಲ್ಲಿಯಲ್ಲಿ, ಇಲ್ಲಿ ರಾಜ್ಯ ಸರ್ಕಾರ ಇದೆ. ಕೇಂದ್ರ ಸರ್ಕಾರ ಯಾವತ್ತೂ ಮಾತೃ ಹೃದಯ ಆಗಿರ್ಬೇಕು, ತಾಯಿತನದಂತೆ ಇರಬೇಕು. ಆದ್ರೆ ಈ ಮೋದಿ ಸರ್ಕಾರಕ್ಕೆ ತಾಯ್ತನ ಇಲ್ಲ. ಇದು ಮಲ್ತಾಯಿ, ಇದು ಮಲ್ತಾಯಿ. ಕರ್ನಾಟಕದಿಂದ ಲಕ್ಷಾಂತರ ಕೋಟಿ ನಾವು GST ಇನ್ನಿತರ ತೆರಿಗೆಯನ್ನು ಕಳಿಸ್ತೀವಿ. ನಮ್ಗೆ ಎಷ್ಟು ಕೊಡ್ತೀರಾ ಸ್ವಾಮಿ? ನಮ್ಗೆ ಎಷ್ಟು ಕೊಡ್ತೀರಾ? 14ನೇ ಹಣಕಾಸಲ್ಲಿ ನಮ್ಮ ತೆರಿಗೆ ಪಾಲು 4.71 ಕೋಟಿ ಇತ್ತು, ಲಕ್ಷ ಕೋಟಿ ಇತ್ತು. ಈಗ ಎಷ್ಟು ಪರ್ಸೆಂಟ್ ಇತ್ತು? ಈಗ ಎಷ್ಟಾಗಿದೆ? 3.63 ಇಳಿದಿದೆ 15ನೇ ಹಣಕಾಸಲ್ಲಿ. ನಮಗೆ ನಮ್ಮ ರಾಜ್ಯದ ತೆರಿಗೆ ಪಾಲನ್ನ ನೀವ್ ಯಾಕೆ ನೀಡ್ತಾ ಇಲ್ಲ? ಉತ್ತರ ಭಾರತದಲ್ಲಿ ತೆರಿಗೆ ಕಡಿಮೆ ಕೊಡ್ತಾರೆ, ಆದ್ರೆ ಅವರಿಗೆ 1,83,000 ಕೋಟಿನ ಅವ್ರಿಗೆ ಕೊಡ್ತೀರಾ ತೆರಿಗೆ, ಅವರಿಗೆ ಪಾಲನ ಅನುದಾನವನ್ನ ಕೊಡ್ತೀರಾ ಈ ಬಜೆಟ್. ಯಾವ್ದಂತಂದ್ರೆ ರಾಜಸ್ಥಾನಕ್ಕೆ ಜಾಸ್ತಿ 80,000 ಕೋಟಿ ಕೊಡ್ತಾ ಇದ್ದೀರಾ, ಆದ್ರೆ ಕರ್ನಾಟಕಕ್ಕೆ ಕೇವಲ ಎಷ್ಟು ಕೊಡ್ತಾ ಇದ್ದೀರಾ ಅಂತಂದ್ರೆ ನೀವು ಕರ್ನಾಟಕಕ್ಕೆ ಕೊಡ್ತೀರಾ 37,000 ಕೋಟಿ. ಇದು ನ್ಯಾಯನ ಸ್ವಾಮಿ? ಇದು ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ಮೊನ್ನೆ DK Suresh ಹೇಳಿದ ತಕ್ಷಣ ಏನಂತೀರಾ ನೀವು? ಭಾರಿ ದೊಡ್ಡ ಇದು ದೇಶದ್ರೋಹಿ. ದೇಶದ್ರೋಹಿಗಳು ಬಿಜೆಪಿಯವರು. ಈ ಹಿಂದೆ ಬ್ರಿಟಿಷರ ವಸಾಹತು ವಿರುದ್ಧ ಹೋರಾಟ ಮಾಡಿದವರು ಯಾರು ಅಂದ್ರೆ ಕಾಂಗ್ರೆಸ್ನವರು. ದೇಶವನ್ನ ಕಟ್ಟುವ ಸಂಸ್ಕೃತಿ ಯಾರ ಹತ್ರ ಇದೆ ಅಂದ್ರೆ ಕಾಂಗ್ರೆಸ್. ಒಡೆಯುವ ಸಂಸ್ಕೃತಿ ನೀವು ಬಿಜೆಪಿಯವ್ರಿ, ನೀವು ಹೊಡೆದ ಇದೇ ಬಿಜೆಪಿಯವರು. ಬ್ರಿಟಿಷರ ವಿರುದ್ಧ ಗಾಂಧೀಜಿಯವರ ನೇತೃತ್ವದಲ್ಲಿ, ನೆಹರೂರ ನೇತೃತ್ವದಲ್ಲಿ, ವಲ್ಲಭಾಯಿ ಪಟೇಲ್ ನೇತೃತ್ವದಲ್ಲಿ, ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ನೇತೃತ್ವದಲ್ಲಿ ಇವತ್ತು ಸಾವಿರಾರು ಜನ ನಮ್ಮ ದೇಶದ ಈ ಸ್ವತಂತ್ರ ಸೇನಾನಿಗಳು ಪ್ರಾಣ ತ್ಯಾಗವನ್ನು ಮಾಡಿ ಸ್ವತಂತ್ರ ತಂದ್ಕೊಟ್ರು. 10 ಜನರ ಹೆಸರೇನ್ರಿ ನೋಡೋಣ ವಿಜೇಂದ್ರ ಅವರೇ. ಈ ದೇಶಕ್ಕಾಗಿ ತ್ಯಾಗ ಬಲಿದಾನವನ್ನು ಮಾಡಿದಂತಹ RS ಪ್ರಮುಖರು ಮತ್ತು ಬಿಜೆಪಿ ನಾಯಕರು 10 ಜನ ಹೇಳ್ರಿ. 10 ಜನ ನಿಮ್ಮಲ್ಲಿ ಸತ್ತಿಲ್ಲ, ಈ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿಲ್ಲ. ಈ ದೇಶಕ್ಕೆ ಸ್ವತಂತ್ರ ತಂದ್ಕೊಟ್ಟಿದ್ದು, ಈ ದೇಶಕ್ಕೆ ಒಂದು ಸ್ವಾಭಿಮಾನವನ್ನ ತಂದ್ಕೊಟ್ಟಿದ್ದು ಅದು ಕಾಂಗ್ರೆಸ್ ಸರ್ಕಾರ. ಇವತ್ತು ನಮ್ಮ ಸ್ವಾಭಿಮಾನಿ ಪಕ್ಷ ಇವತ್ತು ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೇಳಿ ನಮ್ಮ ರಾಜ್ಯಕ್ಕೆ ಬರಬೇಕಾದಂತ ಅನುದಾನವನ್ನ ತೆರಿಗೆ ಹಣದಲ್ಲಿ ಪಾಲನ್ನ ಕೇಳಕ್ ಹೋದ್ರೆ ದೇಶದ್ರೋಹಿ ಅಂತೀರಾ. ನಿಮ್ಗೆ ನಾಚಿಕೆ ಬೇಕು. ಸಂಸತ್ ಅಧಿವೇಶನ ನಡೀತಿದೆ, ರಾಘವೇಂದ್ರ ಅವರೇ ಕೇಳ್ರಿ ಪ್ರಶ್ನೆನ. ಎಷ್ಟು ಪ್ರಶ್ನೆ ಕೇಳಿದ್ರ ನೀವು ಪಾರ್ಲಿಮೆಂಟ್? ಇಲ್ಲ. 2 ಕೋಟಿ ಉದ್ಯೋಗ ಅಂದ್ರೆ ಉದ್ಯೋಗ ಕೊಡಿಸ್ಲಿಲ್ಲ. ಇವತ್ತು ಇದನ್ನ ಪ್ರಶ್ನೆ ಮಾಡಿದ್ರೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಮಾಡಿದ್ರೆ ನಮ್ಮನ್ನ ಜೈಲಿಗೆ ಹಾಕ್ತೀರಾ, ಇಡಿ ಕಳಿಸ್ತೀರಾ, CBI ಕಳಿಸ್ತೀರಾ, IT ಕಳಿಸ್ತೀರಾ. ಮುಂದೊಂದ್ ದಿನ ಬರ್ತದೆ. ಕಾಲೈ ತಸ್ಮೈ ನಮಃ, each dog has its day. ಪ್ರತಿಯೊಂದು
ತೆರಿಗೆ ಹಣ ನೀಡುವಲ್ಲಿ ವಿಫಲವಾದ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ. ತೆರಿಗೆ ಹಣ ನೀಡುವಲ್ಲಿ ವಿಫಲವಾದ ಬಿಜೆಪಿ ಸರ್ಕಾರಕ್ಕೆ. ಬಿಜೆಪಿ ಸರ್ಕಾರಕ್ಕೆ.
ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ.